ನಮಸ್ತೆ ಎಲ್ರಿಗೂ. Hello my dear students. Last ಕ್ಲಾಸಲ್ಲಿ ನಾವು 8th class science chapter 5 force and pressure, ಬಲ ಮತ್ತು ಒತ್ತಡ, ಇದರಲ್ಲಿ Direct ಮತ್ತು easy question and answers part 1ನ discuss ಮಾಡಿದ್ವಿ. ಇವತ್ತು ನಾವು ಸೇಮ್ Direct ಮತ್ತು easy question and answers, ನೇರ ಮತ್ತು ಸುಲಭ ಪ್ರಶ್ನೆಗಳು ಮತ್ತು ಉತ್ತರಗಳು, ಇದರಲ್ಲಿ Part-2 ಸೆಕ್ಷನನ್ನು ಡಿಸ್ಕಸ್ ಮಾಡ್ತಿದ್ದೀವಿ. ಆದಷ್ಟು ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿರ್ತಾರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಮತ್ತು ಸೈನ್ಸ್ನ ಯಾರು ಕಷ್ಟ ಅಂತಾರೆ ಅವ್ರಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, let's discuss the first question. What is a pressure? Give example. ಹಾಗಂದ್ರೇನು? ಇಲ್ಲಿ ಪ್ರೆಷರ್ ಅಂದರೆ ಒತ್ತಡ ಅಂತ. ಒತ್ತಡ ಎಂದರೇನು? ಉದಾಹರಣೆ ಕೊಡಿ. See the answer. The force acting on a unit area of a surface is called pressure. Or pressure equals to force or area on which it acts. ಇಲ್ಲಿ ಡೆಫಿನೇಷನ್ ಬಂದು the force acting on a unit area. ಹಾಗಂದ್ರೆ ಏನರ್ಥ? ಒಂದು ಘಟಕದ ಪ್ರದೇಶದ ಮೇಲೆ ಆ ಒಂದು ಮೇಲ್ಮೈ ಕಾರ್ಯನಿರ್ವಹಿಸುವ ಬಲವನ್ನು ಅದರ ಒತ್ತಡ ಅಂತ ಕರಿತೀವಿ. ಹಾಗಂದ್ರೆ the force acting on a unit area. Unit area ಅಂದರೆ ನಾವು ಒತ್ತಡ ಏರಬೇಕು ಅಂದರೆ ಆ ಒಂದು ಪ್ರದೇಶ ಇರಬೇಕು, ಅದನ್ನೇ ಏರಿಯಾ ಅಂತ ಕರಿತೀವಿ. Unit area of a surface ಅಂದ್ರೇನು? ಆ ಒತ್ತಡ ಏರುವಂತಹ ಆ ಪ್ರದೇಶದ ಮೇಲ್ಮೈಯನ್ನ ನಾವೇನಂತ ಕರಿತೀವಿ? ಆ ವಸ್ತು ಮತ್ತು ಆ ಒತ್ತಡ ಏರುವಂತಹ ಪ್ರದೇಶ, ಅದೆರಡನ್ನ ನಾವು ಆ ಒತ್ತಡ ಅಂತ ಕರಿತೀವಿ. ಅದನ್ನೇ ಇಲ್ಲಿ ಪ್ರೆಷರ್ ಈಕ್ವಲ್ಸ್ ಫೋರ್ಸ್. ನಾವು ಒತ್ತಡ ಏರ್ತೀವಿ ಯಾವುದ್ರ ಮೇಲೆ? Area on which it's acts, ಯಾವುದರ ಕಾರ್ಯನಿರ್ವಹಿಸುವ ಪ್ರದೇಶದ ಮೇಲೆ ಯಾವುದರ ಮೇಲೆ ನಾವು ಬಲವನ್ನು ಏರ್ತೀವೋ ಆವಾಗ ಒತ್ತಡ ಉಂಟಾಗುತ್ತೆ. ಈಗ ನೀವು ಒತ್ತಡ ಅಂದರೆ ಒಂದು ಟೇಬಲ್ ಮೇಲೆ ಒಂದು ಬುಕ್ ಇರುತ್ತೆ. ಆ ಬುಕ್ಕು ತನ್ನಿಂತಾನೇ ಮುಂದೆ ಹೋಗಲ್ಲ, ನಿಮ್ಮ ಕೈಯಿಂದ ಅದನ್ನು ಟೇಬಲ್ ಮೇಲಿಂದ ತಳ್ಳಬೇಕು, ಬಲವನ್ನು ಹಾಕಬೇಕು. ಅದನ್ನೇ ಇಲ್ಲಿ ಪ್ರೆಷರ್ ಅಂದರೆ ಫೋರ್ಸ್, ಫೋರ್ಸ್ ಅಂದರೆ ಬಲ, ಮತ್ತು ಏರಿಯಾ ಆನ್ which acts ಅಂದರೆ ಆ ಟೇಬಲ್ ಮೇಲಿರುವಂತಹ, ಟೇಬಲ್ ಅನ್ನೋದು ಒಂದು ಪ್ರದೇಶ, ಅದ್ರ ಮೇಲಿರುವಂತಹ ಬುಕ್ಕು, ಆ್ಯಕ್ಸ್ ಅಂದರೆ ಈ ಬಲವನ್ನು ಬುಕ್ಕನ್ನು ತಳ್ಳೋದಕ್ಕೆ ನೀವು ಏರ್ತಿರಲ್ಲ, ಆ ಬಲವನ್ನು ಪ್ರಯೋಗಿಸ್ತಿರಲ್ಲ ಆ ಬುಕ್ಕಿನ ಮೇಲೆ, ಅದನ್ನೇ ಅದರ ಒತ್ತಡ ಅಂತ ಕರಿತೀವಿ. ಅಲ್ಲಿರುತ್ತೆ ಟೇಬಲ್ ಮೇಲೆ ಬುಕ್ ಇರುತ್ತೆ, ನೀವು ಒತ್ತಡದಿಂದ ಅದನ್ನು ತಳ್ತೀರ, ಬಲ ಪ್ರಯೋಗ ಮಾಡ್ತೀರಾ ಬುಕ್ ಮೇಲೆ, ಆ ಕಡೆ ತಳ್ತೀರ, ಅದನ್ನೇ ಅದರ ಒತ್ತಡ ಅಂತ ಕರಿತೀವಿ ಸಾಮಾನ್ಯ ಪದದಲ್ಲಿ ಹೇಳಬೇಕು ಅಂದರೆ. ಇಲ್ಲಿ ನೋಡಿ ಎಕ್ಸಾಂಪಲ್ಲು, ಒತ್ತಡದಲ್ಲೂ ಎರಡು ರೀತಿ ಇದೆ, ಹೈ ಪ್ರೆಷರ್, ಲೋ ಪ್ರೆಷರ್. ನೀವು ನಿಧಾನಕ್ಕೆ ಬೇಕಾದರೂ ಬುಕ್ಕನ್ನು ತಳ್ಬೋದು, ಜೋರಾಗಿ ಬೇಕಾದ್ರೂ ಫೋರ್ಸ್ ಆಗಿ ಬೇಕಾದರೂ ಬುಕ್ಕನ್ನು ತಳ್ಬೋದು. ಇಲ್ಲಿ ಅದೇ ಥರ ನೋಡಿ, ಒಂದು ಪೈಪಲ್ಲಿ ನೀರು ಬರ್ತಾ ಇರುತ್ತೆ, ಅದಕ್ಕೆ ನೀವು ಹೈ ಪ್ರೆಷರ್ ಅಂತ ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ. ಅದನ್ನು ತುಂಬ ಹಿಡಿದಿಟ್ಕೊಂಡ್ರೆ ಸ್ವಲ್ಪ ಆಫ್ ಅರ್ಧ ನೀರನ್ನು ಹಿಡಿದಿಟ್ಕೊಳ್ಳಿ, ಇನ್ನರ್ಧನ ಬಿಡಿ, ಆವಾಗ ಫೋರ್ಸ್ ಜಾಸ್ತಿ ಆಗುತ್ತೆ. ಅದೇ ಲೋ ಪ್ರೆಷರ್ ಅಂದರೆ ಆ ಪೈಪಲ್ಲಿ ನೀರು ಬರ್ತಾ ಇರುತ್ತೆ, ಅದನ್ನು ಹಾಗೆ ಬಿಟ್ಟರೇನೋ ಅದು ಅದರ ವೇಗದಲ್ಲೇ ಅದು ಹೋಗ್ತಾ ಇರುತ್ತೆ. ಇಲ್ಲಿ ನೀವು ಒತ್ತಡ ಹಾಕಿದ್ರಿ, ಬಲವನ್ನು ಪ್ರಯೋಗ ಮಾಡಿದ್ರಿ, ಬೆರಳನ್ನು ಅಡ್ಡ ಇಟ್ರಿ, ಇದು ಹೈ ಪ್ರೆಷರ್ ಆಯಿತು. ಇಲ್ಲಿ ಏನೋ ನೀವು ಅಡ್ಡ ಇಟ್ಟಿಲ್ಲ, ಅದ್ರ ತನ್ನಿಂದ ತಾನಾಗಿ ನೀರು ಹೋಗ್ತಾ ಇದೆ, ಲೋ ಪ್ರೆಷರ್ ಅಷ್ಟೆ. Okay, see the second question. What is an atmosphere? Give example. ವಾತಾವರಣ ಎಂದರೇನು? ಉದಾಹರಣೆ ಕೊಡಿ. See the answer. There is a air all around us. This envelope of air is known as the atmosphere. ಅಂದರೆ ನಮ್ಮ ಸುತ್ತಲೂ ಗಾಳಿ ಇದೆ, ಆ ಗಾಳಿಯ ಹೊದಿಕೆಯನ್ನೇ ನಾವೇನಂತ ಕರಿತೀವಿ? ವಾತಾವರಣ ಅಂತ ಕರಿತೀವಿ. There is air all around us, ನಮ್ಮ ಸುತ್ತಲೂ ಗಾಳಿ ತುಂಬಿಕೊಂಡಿದೆ. This envelope, envelope ಅಂದರೆ ಏನು? ಹೊದಿಕೆ. ಈ ಹೊದಿಕೆ ಹೊಂದಿರುವಂತಹ ಗಾಳಿಯ ಹೊದಿಕೆಯನ್ನೇ ನಾವು ವಾತಾವರಣ ಅಂತ ಕರಿತೀವಿ. ಅದಕ್ಕೆ ಈ ಪಿಕ್ಚರ್ ನೋಡಿ, ಇದು ನಮ್ಮದು ಭೂಮಿ, ಅರ್ತ್. ಇದ್ರ ಮೇಲೆ ಹಲವಾರು ಗಾಳಿಯ ಹೊದಿಕೆಗಳಿದೆ. ಇಲ್ಲಿ troposphere, stratosphere, mesosphere, thermosphere, exosphere, ಇದೆಲ್ಲ ಭೂಮಿಯ ಮೇಲಿರುವಂತಹ ಹೊದಿಕೆಗಳು. ಇದನ್ನೇ ನಾವೇನಂತ ಕರಿತೀವಿ? ಅಟ್ಮಾಸ್ಫಿಯರ್. ಇದೆಲ್ಲವನ್ನ ಸೇರಿಸಿ ಒಟ್ಟಿಗೆ ಅಟ್ಮಾಸ್ಫಿಯರ್ ಅಂತ ಕರಿತೀವಿ. ಭೂಮಿಯ ಮೇಲಿರುವಂತಹ ಹೊದಿಕೆಗಳನ್ನೇ, ಗಾಳಿಯ ಹೊದಿಕೆಗಳನ್ನು ವಾತಾವರಣ ಅಂತ ಕರಿತೀವಿ. See the third question. What is push? Give example. Push ಅಂದ್ರೇನು? ತಳ್ಳುವುದು. ಓಕೆ, what is push ಅಂದರೆ ತಳ್ಳುವುದು ಎಂದರೇನು? ಉದಾಹರಣೆ ಕೊಡಿ. Push and pull is a force ಅಂತ ಲಾಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ವಿ. ಫೋರ್ಸ್ ಅಂದರೆ ಒಂದು ಬಲ ಪ್ರಯೋಗ ಆಗಬೇಕು ಅಂದರೆ ಅಲ್ಲಿ ಎಳೆಯುವುದು ಅಥವಾ ತಳ್ಳುವುದು ಇರಬೇಕು ಅಂತ. ಇಲ್ಲಿ ಆಗ ಎಳೆಯುವುದು ತಳ್ಳುವುದು ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಇಲ್ಲಿ ಪುಷ್ ಅಂದರೆ ತಳ್ಳುವುದು. See the answer. The push is a force that moves an object away from the person or thing applying the force, causing it to move further from the source.
Or push means applying a force to move something away from you. ಇಲ್ಲಿ ತಳ್ಳೋದು ಅಂದ್ರೇನು? ಯಾವುದಾದರೂ ಒಂದು ವಸ್ತುವನ್ನು ಬಲವನ್ನು ಪ್ರಯೋಗಿಸಿ ಆ ವಸ್ತುವನ್ನು ಅದರಿಂದ ದೂರ ಸರಿಸುವುದು ಅಥವಾ ಅದರ ಮೂಲದಿಂದ ಮತ್ತಷ್ಟು ಚಲಿಸುವಂತೆ ಮಾಡೋದನ್ನೇ ನಾವು ತಳ್ಳುವುದು ಅಂತ ಕರಿತೀವಿ. ನಿಮ್ಮಿಂದ ಏನನ್ನಾದರೂ ದೂರ ಸರಿಸಲು ಬಲವನ್ನು ಪ್ರಯೋಗಿಸುವುದು. Push means applying force to moving something away from you. ನಮ್ಮ ಹತ್ತಿರ ಇರೋದನ್ನ ದೂರಕ್ಕೆ ಪುಷ್ ಮಾಡೋದನ್ನ, ಬಲವನ್ನು ಪ್ರಯೋಗಿಸಿ ಮೂವ್ ಮಾಡೋದನ್ನೇ ಪುಷ್, ತಳ್ಳುವುದು ಅಂತ ಕರಿತೀವಿ. Move away from you, away ಅಂದರೆ ನಮ್ಮಿಂದ ದೂರ, ದೂರ ಸರಿಸೋದು. ಒಂದು ವಸ್ತುವನ್ನು ಬಲ ಪ್ರಯೋಗಿಸಿ ದೂರ ಸರಿಸುವ ವಿಧಾನವೇ ತಳ್ಳುವುದು ಅಂತ ಕರಿತೀವಿ. ಇಲ್ಲಿ ಪಿಕ್ಚರ್ ನೋಡಿ, who is pushing whom, ಇಲ್ಲಿ ಯಾರು ಯಾರನ್ನ ತಳ್ತಿದ್ದಾರೆ ಅಂತ. ಈ ಪಿಕ್ಚರಲ್ಲಿ ಇಬ್ರು ಇಬ್ಬರನ್ನ ತಳ್ಕೊಳ್ತಿದ್ದಾರೆ ಆ್ಯಕ್ಚುಲಿ, ಅದಕ್ಕೆ ಇಬ್ರದ್ದು ಸೇಮ್ ಡಿಸ್ಟೆನ್ಸ್ ಇದೆ. ಈಕೆ ಈಕೆಯನ್ನು ತಳ್ತಾ ಇದ್ದಾರೆ, ಈಕೆ ಸಹ ಈಕೆಯನ್ನು ತಳ್ತಾ ಇದ್ದಾರೆ. ಸೇಮ್ ಬಿಟ್ವೀನ್ ಫೋರ್ಸು ಇಬ್ರು ಇಬ್ರು ತಳ್ತಾ ಇದ್ದಾರೆ. ಇದಕ್ಕೆ ಇನ್ನೂ ಉದಾಹರಣೆ ಅಂತಂದರೆ a book moving on the table, ಅದು ಆಗುತ್ತೆ ಎಕ್ಸಾಂಪಲ್. ನಾನು ಲಾಸ್ಟ್ ಕ್ವಶನ್ಗೆ ಹೇಳಿದ್ನಲ್ಲ, ಒಂದು ಟೇಬಲ್ ಮೇಲೆ ಬುಕ್ ಇರುತ್ತೆ, ಅದನ್ನು ನೀವು ಬಲ ಪ್ರಯೋಗಿಸಿ ಅದನ್ನು ದೂರಕ್ಕೆ ತಳ್ಬೋದು, ಅದು ಸಹ ಪುಷ್ ಆಗುತ್ತೆ. See the next question, what is pull? Give example. Pull ಎಂದರೇನು ಅಂದರೆ ಎಳೆಯುವುದು ಎಂದರೇನು? ಅದು ಪುಷ್ ಅಂದರೆ ತಳ್ಳುವುದು, ಪುಲ್ ಅಂದರೆ ಎಳೆಯುವುದು. A force that changes the direction of an object towards you would be a pull. Or pull means applying a force to move something towards you. ಇಲ್ಲೇನು ಎಳೆಯುವುದು ಎಂದರೆ ಒಂದು ವಸ್ತುವಿನ ದಿಕ್ಕನ್ನು ನಿಮ್ಮ ಕಡೆಗೆ ಬದಲಾಯಿಸುವ ಬಲವನ್ನೇ ನಾವು ಎಳೆಯುವುದು. ನಮ್ಮ ಕಡೆಗೆ ಬದಲಾಯಿಸೋದು ಅಂದ್ರೇನು? The object towards you. ಅಲ್ಲಿ ತಳ್ಳುವುದು ಅಂದರೆ ನಮ್ಮಿಂದ ದೂರ ತಳ್ಳೋದು, ಇಲ್ಲಿ ನಮ್ಮ ಹತ್ತಿರಕ್ಕೆ ಎಳ್ಕೊಳ್ಳೋದು, ಅದನ್ನು ಪುಲ್ ಅಂತೀವಿ. The force changes the direction on object ಅಂದರೆ ಒಂದು ವಸ್ತುವಿನ ದಿಕ್ಕನ್ನು ನಿಮ್ಮ ಕಡೆಗೆ ಬದಲಾಯಿಸುವ ಬಲವನ್ನೇ ನಾವು ಎಳೆಯುವುದು, ಅಥವಾ ಯಾವುದಾದರೂ ಒಂದು ವಸ್ತುವನ್ನು ನಿಮ್ಮ ಕಡೆಗೆ ಸರಿಸುವ ಬಲವನ್ನೇ ನಾವು ಎಳೆಯುವುದು ಅಂತ ಕರಿತೀವಿ. ಇಲ್ಲೂ ಅಷ್ಟೇ ನೋಡಿ, ಪಿಕ್ಚರೇ ತೋರಿಸ್ತಾ ಇದೆ. ಇದು ತಳ್ತಾ ಇಲ್ಲ ಆ ಹಸುವನ್ನು, ತನ್ನ ಎಡೆಗೆ ಎಳ್ಕೊಳ್ತಾ ಇದ್ದಾರೆ. ಹಗ್ಗವನ್ನು ಹಾಕಿ ಹಸುವಿನ ಕತ್ತಿಗೆ ತನ್ನ ಎಡೆಗೆ ಎಳಿತಾ ಇದ್ದಾರೆ ಇವರು. ಇದನ್ನೇ ಪುಲ್ ಅಂತ ಕರಿತೀವಿ, ಎಳೆಯುವುದು.
ನೀವೇ ಎಕ್ಸಾಂಪಲ್, ನಾನಿಲ್ಲಿ ಬರೀ ಪಿಕ್ಚರಲ್ಲಿ ಮಾತ್ರ ತೋರಿಸಿದ್ದೀನಿ, ನೀವೇ ಎಕ್ಸಾಂಪಲ್ನ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ನೋಡೋಣ, ನಿಮಗೆ ಗೊತ್ತಾಗುತ್ತಾ ಪುಷ್ ಅಂದ್ರೇನು, ಪುಲ್ ಅಂದ್ರೇನು, ಅದು ಎಷ್ಟು ಚೆನ್ನಾಗಿ ಅರ್ಥ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ. ಕಮೆಂಟ್ ಸೆಕ್ಷನಲ್ಲಿ ಎಕ್ಸಾಂಪಲ್ನ ಮೆನ್ಷನ್ ಮಾಡಿ. What is an atmospheric pressure? Give example. ವಾತಾವರಣದ ಒತ್ತಡ ಎಂದರೇನು? ಉದಾಹರಣೆ ಕೊಡಿ. ಅಟ್ಮಾಸ್ಫಿಯರಿಕ್ ಪ್ರೆಷರ್ ಅಂದರೆ ವಾತಾವರಣದ ಒತ್ತಡ ಎಂದರೇನು? ಉದಾಹರಣೆ ಕೊಡಿ. See the answer. The atmospheric air extends up too many kilometers above the surface of the earth. The pressure exerted by this air is known as atmospheric pressure. ಹಾಗಂದ್ರೇನು? The atmospheric air extends up too many kilometers. ವಾತಾವರಣದ ಗಾಳಿಯು ಭೂಮಿಯ ಮೇಲ್ಮೈಯಿಂದ ಹಲವಾರು ಕಿಲೋಮೀಟರ್ ಒಳಗೆ ವಿಸ್ತರಿಸುತ್ತೆ. ಈ ಗಾಳಿಯಿಂದ ಉಂಟಾಗುವ ಒತ್ತಡವನ್ನೇ ನಾವು ವಾತಾವರಣದ ಒತ್ತಡ ಅಂತ ಕರಿತೀವಿ. ಭೂಮಿ ಮೇಲಿಂದ ಹಲವಾರು ಕಿಲೋಮೀಟರ್, ಇಲ್ಲಿ ಅಟ್ಮಾಸ್ಫಿಯರ್ ಅಂತ ಹೇಳಿದೆ, ಅಟ್ಮಾಸ್ಫಿಯರ್ ಅಂದರೆ ವಾತಾವರಣ ಅಂದರೆ ಹಲವಾರು ಗಾಳಿಯ ಹೊದಿಕೆಯನ್ನು ಅಟ್ಮಾಸ್ಫಿಯರ್ ಅಂತ ಕರಿತೀವಿ. ಈ ಗಾಳಿಯ ಹೊದಿಕೆಗಳನ್ನೆಲ್ಲ ದಾಟಿ ಹಲವಾರು ಕಿಲೋಮೀಟರ್ ಒಳಗೆ ಈ ವಾತಾವರಣದ ಗಾಳಿ ವಿಸ್ತರಿಸುತ್ತೆ, ಮೇಲಕ್ಕೆ ಹೋಗುತ್ತೆ. ಅದನ್ನೇ ನಾವು ಅಟ್ಮಾಸ್ಫಿಯರಿಕ್ ಪ್ರೆಷರ್, ಭೂಮಿಯಿಂದ ಮೇಲಕ್ಕೆ ಉಂಟಾಗುವ ಒತ್ತಡವನ್ನೇ ನಾವೇನಂತ ಕರಿತೀವಿ? ವಾತಾವರಣದ ಒತ್ತಡ. ಇಲ್ಲಿ ಎಕ್ಸಾಂಪಲ್ ನೋಡಿ, ಅಟ್ಮಾಸ್ಫಿಯರಿಕ್ ಪ್ರೆಷರ್ ಮೆಷರ್ಡ್ ಆನ್, ಇಲ್ಲಿ ಲೋಯರ್ ಪ್ರೆಷರ್, ಹೈಯರ್ ಪ್ರೆಷರ್. ಇಲ್ಲಿ ಭೂಮಿಯ ಒಳಗಿಂದ ಇದು ಮೇಲಕ್ಕೆ ಬರ್ತಾ ಇರೋದು, ಇದು ಭೂಮಿಯ ಒಳಕ್ಕೆ ಹೋಗ್ತಾ ಇರೋದು. ಭೂಮಿಯ ಒಳಗಿಂದ ಇದು ಭೂಮಿಯ ಮೇಲಿಂದ ಹೋಗ್ತಾ ಇರೋದು ಅಟ್ಮಾಸ್ಫಿಯರಿಕ್ ಪ್ರೆಷರ್. ಗಾಳಿಯಲ್ಲಿ ಒತ್ತಡ ಜಾಸ್ತಿ ಆದರೆ, ಅಂದರೆ ವಾತಾವರಣದಲ್ಲಿ ಗಾಳಿಯ ಒತ್ತಡ ಜಾಸ್ತಿ ಆದರೆ ಅದನ್ನು ವಾತಾವರಣದ ಒತ್ತಡ ಅಂತಲೇ ಕರಿತೀವಿ. Okay, see the next question. What is state of motion? Give example. ಚಲನಾ ಸ್ಥಿತಿ ಎಂದರೇನು? ಉದಾಹರಣೆ ಕೊಡಿ. See the answer. The state of motion of an object is described by its speed and the direction of motion. R.
Or the state of rest is considered to be the state of zero speed. An object may be at rest or in motion. Both are in state of motion. ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಸ್ಟೇಟ್ ಆಫ್ ಮೋಷನ್ ಅಂದರೆ ಚಲನಾ ಸ್ಥಿತಿ ಎಂದರೇನು ಅಂತ. ಇಲ್ಲಿ the state of motion of an object is described by its speed and the direction of motion. ಒಂದು ಚಲನಾ ಸ್ಥಿತಿ ಅದರ ವೇಗ ಮತ್ತು ಚಲನೆಯ ದಿಕ್ಕನ್ನು ವಿವರಿಸಲಾಗುತ್ತೆ. ಒಂದು ಚಲನೆ ಆಗಬೇಕು ಅಂದರೆ, ಒಂದು ವಸ್ತುವಿನ ಚಲನೆ ಆಗಬೇಕು ಅಂದರೆ ಅದು ಏನನ್ನು ಒಳಗೊಂಡಿರಬೇಕು? ವೇಗ ಮತ್ತು ಚಲನೆಯ ದಿಕ್ಕು. ನಾನು ಆಗಲೇ ಹೇಳಿದೆ, ಒಂದು ಬುಕ್ಕನ್ನು ಸರಿಸ್ಬೇಕು ಅಂದರೆ ನೀವು ಅದನ್ನು ವೇಗವಾಗಿ ಬೇಕಾದರೂ ಸರಿಸ್ಬೋದು, ತಳ್ಬೋದು, ನಿಧಾನಕ್ಕೆ ಬೇಕಾದ್ರೂ ತಳ್ಬೋದು. ಅದನ್ನೇ ಇಲ್ಲಿ ಸ್ಪೀಡು ಮುಖ್ಯ ಆಗುತ್ತೆ ಒಂದು ವಸ್ತು ಚಲಿಸ್ಬೇಕು ಅಂದರೆ. ಮತ್ತು ಡೈರೆಕ್ಷನ್, ಅದನ್ನು ಯಾವ ದಿಕ್ಕಿಗೆ ತಳ್ತಾ ಇದ್ದೀರಾ ಬುಕ್ಕನ್ನು, ರೈಟ್ಗೋ, ಲೆಫ್ಟ್ಗೋ, ಬ್ಯಾಕೋ, ಫ್ರಂಟೋ, ಈ ಥರ ಎಲ್ಲಿ ಯಾವ ದಿಕ್ಕಿಗೆ ತಳ್ತಾ ಇದ್ದೀರಾ, ಇವೆರಡೂ ಒಳಗೊಂಡಿರುವುದೇ ಸ್ಟೇಟ್ ಆಫ್ ಮೋಷನ್, ಒಂದು ಚಲನಾ ಸ್ಥಿತಿ. ನೀವು ಅಷ್ಟೇ, ಈಗ ನೀವು ಮೂವ್ ಆಗಬೇಕು, ಚಲನೆ ಆಗಬೇಕು ಅಂದರೆ ನೀವು ನಡಿಬೇಕು ಮುಂದಕ್ಕೆ ಅಂದರೆ ನೀವು ಫಾಸ್ಟ್ ಆಗಬೇಕಾದ್ರೂ ನಡಿಬೋದು, ನಿಧಾನಕ್ಕೆ ಬೇಕಾದ್ರೂ ನಡಿಬೋದು. ಅದೇ ಥರ ನೀವು ಮುಂದಕ್ಕೆ ಬೇಕಾದ್ರೂ ನಡಿಬೋದು, ಹಿಂದಕ್ಕೆ ಬೇಕಾದ್ರೂ ನಡಿಬೋದು, ಪಕ್ಕಕ್ಕೆ ಬೇಕಾದ್ರೂ ನಡಿಬೋದು, ಬೆಳಕ್ಕೆ ನಡಿಬೋದು, ಎಡಕ್ಕೆ ನಡಿಬೋದು. ಈ ರೀತಿ ಒಂದು ವಸ್ತು ಅಥವಾ ಯಾವುದೇ ಒಂದು ವ್ಯಕ್ತಿ, ಯಾವುದಾದ್ರೂ ಒಂದು ವಸ್ತು, any state of motion object, ಅದು ಒಂದು ವಸ್ತು ಆಗಿರಲಿ ವ್ಯಕ್ತಿ ಆಗಿರಲಿ, ಚಲನೆ ಸ್ಥಿತಿ ಆಗಬೇಕು ಅಂದರೆ ಅದಕ್ಕೆ ವೇಗ ಮತ್ತು ಡೈರೆಕ್ಷನ್ನು ಮುಖ್ಯ ಆಗುತ್ತೆ. It is described by its speed and direction. ಇದೆರಡರ ಒಟ್ಟುಗೂಡುವಿಕೆ ಏನು? The state of motion. Okay, or the state of rest is considered to be the state of zero speed. ಅದೇ ಈಗ ಒಂದು ವಸ್ತು ಚಲಿಸ್ತಾ ಇಲ್ಲ, ರೆಸ್ಟಲ್ಲಿದೆ, ಅದರ ಸ್ಥಿತಿ ಶೂನ್ಯವಾಗಿದೆ ಅಂದರೆ ಅದರ ವೇಗದ ಸ್ಥಿತಿಯನ್ನು ನಾವು ಶೂನ್ಯ ಸ್ಥಿತಿ ಅಂತ ಕರಿತೀವಿ, ಚಲನಾ ಸ್ಥಿತಿ ಅಂತ ಕರೆಯಲ್ಲ. ಒಂದು ವಸ್ತು ನಿಶ್ಚಲವಾಗಿದೆ, ರೆಸ್ಟಲ್ಲಿದೆ, ಅದೇನು ಚಲಿಸ್ತಾ ಇಲ್ಲ ಅಂದರೆ ಅದನ್ನು ಶೂನ್ಯ ವೇಗ ಅಥವಾ ಶೂನ್ಯ ವೇಗದ ಸ್ಥಿತಿ ಅಂತ ಕರಿತೀವಿ. An object may be at rest or in motion, both are in state of motion. ಆದರೆ ಇಲ್ಲಿ ಒಂದು ವಸ್ತು ನಿಶ್ಚಲವಾಗಿರ್ಬೋದು ಅಥವಾ ಚಲನೆಯಲ್ಲಿರ್ಬೋದು, ಆದರೆ ನಾವು ಅವೆರಡನ್ನೂ ಚಲನೆಯ ಸ್ಥಿತಿಗಳು ಅಂತಲೇ ಕನ್ಸಿಡರ್ ಮಾಡ್ತೀವಿ. ಅದು ಅದು ನಿಶ್ಚಲವಾಗಿದೆ ಅಂದರೆ ಅದು ಮೂವ್ ಆಗೇ ನಿಶ್ಚಲ ಆಗಿರೋದು. ಈಗ ಸುಮ್ಮನೆ ನಿಂತಿದ್ದೀರಾ ಅಂದರೆ ಎಲ್ಲಿಂದ ಬಂದು ನಿಂತಿದ್ದೀರಾ ಅಂತಾನೆ, ಅಥವಾ ಅದು ಮೂವ್ ಆಗ್ತಾ ಇದೆ ಅಂದ್ರೂ ನಿಂತಿರೋದ್ರಿಂದ ಮೂವ್ ಆಗ್ತಾ ಇದೆ ಅಂತಾನೆ. ಅದಕ್ಕೆ ಇಲ್ಲಿ ಏನು ಹೇಳಿದ್ದಾರೆ, ಒಂದು ವಸ್ತು ರೆಸ್ಟಲ್ಲಾದರೂ ಇರ್ಬೋದು ಅಥವಾ ಅದು ಚಲಿಸ್ತನೂ ಬೇಕಾದರೂ ಇರ್ಬೋದು, ಎರಡನ್ನೂ ನಾವು ಚಲನೆಯ ಸ್ಥಿತಿ ಅಂತಲೇ ಕನ್ಸಿಡರ್ ಮಾಡ್ತೀವಿ. Okay, see rest and motion in physics. Rest ಅಂದರೆ ನಿಂತಿರೋದು, ಇದು ಮನೆ ನಿಂತಿರುತ್ತೆ ಓಡಾಡಲ್ಲ, ಮರ ನಿಂತಿರುತ್ತೆ ಓಡಾಡಲ್ಲ. ಆದರೂ ಇದನ್ನು ಅದರ ಮೋಷನ್ ಅಂತಲೇ ಇದನ್ನು ನಾವು ಕನ್ಸಿಡರ್ ಮಾಡ್ತೀವಿ. ಇಲ್ಲಿ ಮೋಷನ್, ಇಲ್ಲಿ ವ್ಯಕ್ತಿ ಬಾಲನ್ನು ಒದಿತಾ ಇದ್ದಾನೆ, ಮೂಮೆಂಟಲ್ಲಿರ್ತಾನೆ, ಪಕ್ಷಿ ಹಾರಾಡ್ತಾ ಇರುತ್ತೆ, ಜೇನುಳ ಅದು ಹಾರಾಡ್ತಾ ಇರುತ್ತೆ, ಇದು ಮೋಷನ್ ಚಲಿಸ್ತಾ ಇರೋದು, ಇದು ರೆಸ್ಟಲ್ಲಿರೋದು. ಎರಡನ್ನೂ ನಾವು ಚಲನೆಯ ಸ್ಥಿತಿಗಳು ಅಂತಲೇ ಕನ್ಸಿಡರ್ ಮಾಡ್ತೀವಿ. ಏನಕ್ಕೆ ಅಂದರೆ ಇಲ್ಲಿ ಮನೆ ಕಟ್ಟಬೇಕಾದ್ರೆ ಚಲನಾ ಸ್ಥಿತಿಯಾಗಿರುತ್ತೆ, ಮರ ಬೆಳಿಬೇಕಾದ್ರೂ ಚಲನೆ ಸ್ಥಿತಿಯಾಗಿರುತ್ತೆ, ಒಂದು ಹಂತಕ್ಕೆ ಬಂದಾಗ ನಿಂತಿರುತ್ತೆ. ಆದರೆ ರೆಸ್ಟ್ ಇನ್ ಮೋಷನ್, ಚಲಿಸಿ ನಿಂತಿರೋದು, ಇದು ಚಲನೆ ಯಾಗ್ತಾ ಇರೋದು. See the next question. Write the application of force on an object may change its shape. ಹಾಗಂದ್ರೆ ಏನರ್ಥ? ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗಿಸುವುದರಿಂದ ಅದರ ಆಕಾರ ಬದಲಾಗಬಹುದೇ ಎಂದು ಬರೆಯಿರಿ. ಅಂದರೆ ಒಂದು ವಸ್ತುವಿನ ಮೇಲೆ ನೀವು ಬಲ ಪ್ರಯೋಗ ಮಾಡಿದ್ರೆ ಅದರದ್ದು ಶೇಪ್ ಚೇಂಜ್ ಆಗುತ್ತಾ? ಚೇಂಜ್ ಆಗುತ್ತೆ ಅಂತಾದರೆ ಅದರ ಗುಣಲಕ್ಷಣಗಳೇನು ಬರೆಯಿರಿ ಅಂತ. Applications of force may make an object move from rest. ವಸ್ತುವನ್ನು ನಿಶ್ಚಲ ಸ್ಥಾನದಿಂದ ಚಲಿಸುವಂತೆ ಮಾಡುತ್ತೆ. ಅದ್ರ ಶೇಪ್ ಬದಲಾಗುತ್ತಾ ಇಲ್ವಾ ಗೊತ್ತಿಲ್ಲ, ಆದರೆ ನಿಶ್ಚಲವಾಗಿರೋದನ್ನ, ಸುಮ್ಮನೆ ಇರೋದನ್ನ ಚಲಿಸುವಂತೆ ಮಾಡುತ್ತೆ ಫೋರ್ಸ್, ಬಲ. May change the speed of an object if it is moving. ಅದು ಇನ್ನೇನು ಮಾಡುತ್ತೆ ಬಲ? ಅದರ ವೇಗವನ್ನು ಬದಲಾಯಿಸಬಹುದು, ವೇಗವೂ ಸಹ ಬದಲಾಗುತ್ತೆ. May change the direction of motion of an object, ಮತ್ತು ಅದರ ದಿಕ್ಕನ್ನು ಸಹ ಬದಲಾಯಿಸಬಹುದು ಬಲ. May bring about the change in the shape of an object. ಹೌದು, ಇದರಲ್ಲಿ ಶೇಪಲ್ಲೂ ಸಹ ಕೆಲವೊಮ್ಮೆ ಬದಲಾವಣೆ ಆಗ್ಬೋದು. ಅದು ಡಿಪೆಂಡ್ ಅಪಾನ್ ಆಬ್ಜೆಕ್ಟ್. ಆ ವಸ್ತು ಯಾವ ಥರ ಇರುತ್ತೆ ಆ ವಸ್ತುವಿನ ಆಧಾರದ ಮೇಲೆ ಅದರ ಶೇಪು ಕೆಲವೊಮ್ಮೆ ಬದಲಾಗುತ್ತೆ. ಈ may cause some all or all of these effects, ಅಂದರೆ ಕೆಲವೊಂದು ಸಮಯಕ್ಕೆ ಈ ಪರಿಣಾಮಗಳೆಲ್ಲವೂ ಬದಲಾವಣೆಯನ್ನು ಉಂಟು ಮಾಡುತ್ತೆ. ಒಂದು ಅಪ್ಲಿಕೇಶನ್ ಆಫ್ ಫೋರ್ಸ್ ಅಂದರೆ ಇಲ್ಲಿ ಬಲದಿಂದ ಉಂಟಾಗುವಂತಹ ಪರಿಣಾಮಗಳು ಏನೇನು ಅಂತ ಕೇಳ್ತಾ ಇದ್ದಾರೆ. ಅದು ಪರಿಣಾಮ ಏನು? ಬಲವನ್ನು ಒಂದು ವಸ್ತುವಿನ ಮೇಲೆ ಪ್ರಯೋಗ ಮಾಡಿದಾಗ ಅದು ನಿಶ್ಚಲ ಸ್ಥಿತಿಯಿಂದ ಚಲಿಸುವ ಸ್ಥಿತಿಗೆ ಬರ್ಬೋದು. ಇನ್ನೊಂದು ಅದರ ವೇಗ ಬದಲಾಗಬಹುದು, ಅದರ ದಿಕ್ಕು ಬದಲಾಗಬಹುದು, ಮತ್ತು ಅದರ ಆಕಾರ ಕೂಡ ಬದಲಾಗಬಹುದು. ಇಲ್ಲಿ ನೀವು ಇವುಗಳನ್ನು ಹೆಡ್ಲೈನ್ ಬೋಲ್ಡ್ ಮಾಡ್ಬೋದು. ಚಲಿಸುತ್ತೆ, ಸ್ಪೀಡ್ ಬದಲಾಗುತ್ತೆ, ಅದರ ದಿಕ್ಕು ಬದಲಾಗುತ್ತೆ, then shape ಆಕಾರ ಕೂಡ ಬದಲಾಗ್ಬೋದು. ಇದೆಲ್ಲವೂ ಸಹ ಏನು ಬಲದಿಂದ ಉಂಟಾಗುವಂತಹ ಪರಿಣಾಮಗಳು. ಇಲ್ಲಿ ನೋಡಿ, ಇಲ್ಲಿ ಬಲದ್ದು ಇದು ವಿಧಗಳ ಅದು ಹೆಂಗೆ ಚೇಂಜ್ ಆಗುತ್ತೆ ಅಂತ ಇಲ್ಲಿದೆ. ಆ್ಯಕ್ಚುಲಿ ಫ್ರಿಕ್ಷನ್ ಫೋರ್ಸಲ್ಲಿ ಇದ್ರ ಚಲನೆ ಬದಲಾಗುತ್ತೆ, ಗ್ರಾವಿಟಿ ಫೋರ್ಸಲ್ಲೂ ಅಷ್ಟೇ ಇದರ ವೇಗ ಬದಲಾಗುತ್ತೆ, ಅಪ್ಲೈಡ್ ಫೋರ್ಸಲ್ಲೂ ಅಷ್ಟೇ ಇದು ಡೈರೆಕ್ಷನ್ ಬದಲಾಗುತ್ತೆ, ಸ್ಪ್ರಿಂಗ್ ಫೋರ್ಸಲ್ಲಿ ಇದು ಸಹ ಚಲನೆಯನ್ನು ಬದಲಾಯಿಸುತ್ತೆ, ಸುಮ್ಮನೆ ಇರೋದು ಚಲಿಸ್ಬೋದು. Drag force, normal force, magnetic force, electric force. ಇಲ್ಲಿ ರನ್ನಿಂಗ್ ಮೂಮೆಂಟ್, ಇದು ಮೂವ್ ಆಗ್ತಾ ಇದ್ದಾರೆ. Lifting box object, pushing object, throwing object, ಇದೆಲ್ಲವೂ ಏನು ಈ ಬಲ ಪ್ರಯೋಗದಿಂದ ಉಂಟಾಗುವಂತಹ ಬದಲಾವಣೆಗಳು. ಓಕೆ, ಇದಿಷ್ಟು ಈ ಬಲ ಮತ್ತು ಒತ್ತಡದ ಪಾಠದಲ್ಲಿ ಬಂದಿರುವಂತಹ ನೇರ ಮತ್ತು ಸುಲಭದ ಪ್ರಶ್ನೆಗಳು. ಇದನ್ನು ನಾನು text book ಒಳಗಿಂದ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ತೆಗೆದು ಮಾಡಿರುವಂತಹ ಕ್ವಶನ್ಸು. ಸ್ಪರ್ಧಾತ್ಮಕ ಪರೀಕ್ಷೆಗೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ, CETಗೆ ಯಾರು ಪ್ರಿಪೇರ್ ಆಗ್ತಿರ್ತಾರೋ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಆದಷ್ಟು ವಿಡಿಯೋನ ಯಾರು ನೋಡ್ತಾ ಇರ್ತೀರಾ ನಿಮ್ಮ ಫ್ರೆಂಡ್ಸ್ಗೆ, ಸ್ಟೂಡೆಂಟ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸಲ್ಲಿ ಇದೇ ಚಾಪ್ಟರ್ದು ಇಂಡೈರೆಕ್ಟ್ ಮತ್ತು ಡಿಫಿಕಲ್ಟ್ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಡಿಸ್ಕಸ್ ಮಾಡೋಣ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಇದರಲ್ಲಿ ನಾನು ಎಕ್ಸಾಂಪಲ್ಸ್ ಪುಲ್ ಮತ್ತು ಪುಷ್ಗೆ ಕೊಟ್ಟಿಲ್ಲ, ನೀವೇ ಎಕ್ಸಾಂಪಲ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹಾಕೋದಕ್ಕೆ ಟ್ರೈ ಮಾಡಿ. ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. Thank you my dear students.